ರಾಜ್ಯ Federation of Wine Merchants Association ಮತ್ತು ಜಿಲ್ಲಾ ವೈನ್ ಮರ್ಚೆಂಟ್ಸ್ ಅಸೋಸಿಯೇಷನ್ ವತಿಯಿಂದ ರಾಜ್ಯದ ಎಲ್ಲಾ ವರ್ಗದ ಸನ್ನದುದಾರರ ಬೇಡಿಕೆ ಮತ್ತು ಸಮಸ್ಯೆಗಳಿಗೆ ಸಂಬಂಧಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಶುಕ್ರವಾರ ಸಾಂಕೇತಿಕ ಪ್ರತಿಭಟನೆ ನೆರವೇರಿತು. ಜಿಲ್ಲಾಧ್ಯಕ್ಷ ಬಿ ಗೋವಿಂದರಾಜ ಹೆಗ್ಡೆ ಮಾತನಾಡಿ, ಅಸೋಸಿಯೇಷನ್ನ ಬೇಡಿಕೆಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ತಿಂಗಳಿನಲ್ಲಿ ಈಡೇರಿಸುವುದಾಗಿ ಮುಖ್ಯಮಂತ್ರಿಗಳು ಭರವಸೆಯನ್ನ ನೀಡಿದ್ರು. ಆದರೆ ಐದು ತಿಂಗಳು ಕಳೆದ್ರೂ ಇನ್ನೂ ಕೂಡ ಯಾವುದೇ ಬೇಡಿಕೆ ಈಡೇರಿಸಿಲ್ಲ. ಬಜೆಟ್ನಲ್ಲಿಯೂ ಈ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಬೇಡಿಕೆಗಳು ಈಡೇರದಿದ್ರೆ ಮುಂದೆ ಬೃಹತ್ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನ ನೀಡಿದ್ರು. ಚಿಲ್ಲರೆ ಮದ್ಯ ಮಾರಾಟದ ಮೇಲೆ ಕನಿಷ್ಠ ಶೇಕಡ ಇಪ್ಪತ್ತರ ಲಾಭಾಂಶ ನೀಡುವುದು, ಹೆಚ್ಚುವರಿ ಅಬಕಾರಿ ಶುಲ್ಕವನ್ನ ಕಡಿಮೆ ಮಾಡುವುದು, ಎರಡು ಸಾವಿರದ ಐದರಲ್ಲಿ ತಿದ್ದುಪಡಿಯಾಗಿರುವ ಅಬಕಾರಿ ಕಾಯ್ದೆಯನ್ನ ಪುನರ್ ವಿಮರ್ಶಿಸಿ ತಿದ್ದುಪಡಿ ಮಾಡಲಾಗ್ತಿದೆ. ಹಾಗೆಯೇ ಮಿಲಿಟರಿ ಕ್ಯಾಂಟೀನ್ ಸ್ಟೋರ್ಗಳ ಡ್ಯೂಟಿ ಫ್ರೀ ಹೆಸರಿನಲ್ಲಿ ಬರುವ ನಕಲಿ ಮದ್ಯ, ಗೋವಾದಿಂದ ಬರುವ ಮದ್ಯ ಮತ್ತು ನಕಲಿ ಮದ್ಯ ತಯಾರಕರ ಕಳ್ಳಬಟ್ಟಿ ಕೇಂದ್ರಗಳ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳುವುದು ಸಹಿತ ಹತ್ತು ಹಲವಾರು ಬೇಡಿಕೆಗಳನ್ನು ಮನವಿಯನ್ನ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ ಅವರಿಗೆ ಸಲ್ಲಿಸಲಾಯಿತು. ಈ ಸಂದರ್ಭ ಪ್ರಧಾನ ಕಾರ್ಯದರ್ಶಿ ಜನಾರ್ದನ್ ಎಂ ಪೂಜಾರಿ, ಉಡುಪಿ ತಾಲೂಕು ಗೌರವಾಧ್ಯಕ್ಷ ಬಿಎನ್ ಶಂಕರ್ ಪೂಜಾರಿ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಬೇಡಿಕೆಗಳು ನಮ್ಮ ಬೇಡಿಕೆಗಳು ನಮ್ಮ ಕಾರ್ಯಕ್ರಮವನ್ನ ಮುಗಿಸ್ತೇವೆ. ಹಾಗೆ ಇದರಲ್ಲಿ ಇನ್ನೊಂದು ತಿಳಿದುಕೊಳ್ಳಬೇಕಾದ ವಿಚಾರ ಏನಂತ ಹೇಳಿದ್ರೆ, ಈ ಬೇಡಿಕೆಗಳು ಈಡೇರಬೇಕಾದ್ರೆ ನಾನು ಮೊದಲಿಂದಲೂ ಹೇಳ್ತಾ ಇರ್ತೇನೆ, ಸಭೆಯಲ್ಲಿ ಎರಡು ವಿಧಾನ ಇರ್ತದೆ. ಒಂದು ಲೆಕ್ಕಾಚಾರ. ಈಗ ಇದನ್ನ ನಾವು ಮೇಲ್ಗಡೆನೆ ತೋರಿಸ್ತೇವೆ. ಕಾರಣ ಅಂತ ಹೇಳಿದ್ರೆ, ಇದು ಮೊದಲು ಒಂದು ಕಾಲದಲ್ಲಿ ನಾವೆಲ್ಲ ಕೆಲವು ಕೆಲಸಗಳಿಗೆ ಕೆಲವು ಕಚೇರಿಗಳಿಗೆ ಹೋಗುವಾಗ ಟೇಬಲ್ ಅಡಿಯಲ್ಲಿ ಪಕ್ಕದಲ್ಲಿ ತಗೊಳ್ಳುವಂತ ಪರಿಪಾಠ ಇತ್ತು. ಈಗ ಈ ಅಬಕಾರಿಯಲ್ಲಿ ಇದು ಟೇಬಲ್ನ ಮೇಲೇನೆ ವ್ಯವಹಾರ ನಡೀತದೆ. ಹಾಗೆ ಇನ್ನೊಂದು ಹೋರಾಟದ ಮೂಲಕ ನಮಗೆ ಹಣ ಕೊಟ್ಟು ಕೆಲಸ ಮಾಡಿಕೊಳ್ಳಲು ಆಗದೇ ಇರುವುದರಿಂದ ನಾವು ಹೋರಾಟದ ಮೂಲಕ ಈ ಕೆಲಸವನ್ನ ಮಾಡಿಕೊಳ್ತಾ ಇದ್ದೇವೆ. ಕೆಲವೊಂದು ಕೆಲಸಗಳು ಆಗಬಹುದು ಅಂತ ನನಗೆ ಕಾಣ್ತದೆ. ಇವತ್ತು ನಿನ್ನೆ ಮತ್ತು ಮೊನ್ನೆ ಎರಡು ದಿನ ಇದರ ಬಗ್ಗೆ ನಾವು ಫಾಲೋ ಅಪ್ ಅನ್ನ ಮಾಡಿ ಇವತ್ತು ಬೆಳಿಗ್ಗೆ ನಾಲ್ಕೂವರೆ ಗಂಟೆಗೆ ನಾನು ಊರಿಗೆ ಬಂದಿರೋದು, ನಿನ್ನೆ ಸಂಜೆವರೆಗೂ ಫಾಲೋ ಅಪ್ ಮಾಡಿ ಬಂದಿರೋದು. ಒಂದು ಮಾಡುವ ಲಕ್ಷಣಗಳು ಕಾಣ್ತಾ ಇವೆ. ಎಷ್ಟು ಬೇಡಿಕೆಗಳನ್ನು ಮಾಡ್ತಾರೆ ಅದರ ಬಗ್ಗೆ ಖಾತ್ರಿಯಾಗಿ ನನಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಬಟ್ ಸಹಾನುಭೂತಿ ಅಂತೂ ಇದೆ ಇದ್ದೇನೆ. ಅವರ ಕೆಲವೊಂದು ಬೇಡಿಕೆಗಳನ್ನಾದರೂ ನಾವು ಈಡೇರಿಸಬೇಕು. ಈ ಪ್ರತಿಭಟನೆಯನ್ನ ನಾವು ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ತಾ ಇದ್ದೇವೆ. ಮಂಗಳವಾರ ಪುನಃ ರಾಜ್ಯದ ಸಭೆಯನ್ನ ನಾವು ನಡೆಸಿ ದೊಡ್ಡ ಮಟ್ಟದಲ್ಲಿ ಇನ್ನೊಂದು ಪ್ರತಿಭಟನೆಯನ್ನು ಮಾಡಲಿಕ್ಕೆ ನಾವು ದಿನಾಂಕವನ್ನ ನಿಗದಿಗೊಳಿಸ್ತೇವೆ.
Check, hello, hello.
ಲಾಭಾಂಶವನ್ನ ಕೊಡಬಹುದು ಅನ್ನುವ ಒಂದು ಸೂಚನೆ ಇದೆ. ಇನ್ನು ಇದರಿಂದ ಬಾರಿನವರಿಗೆ ಏನು ಲಾಭ? ಎಲ್ರಿಗೂ ಇದರಿಂದ ಲಾಭ ಆಗ್ತದೆ, ಪ್ರತ್ಯಕ್ಷವಾಗಿಯೂ ಲಾಭ ಆಗ್ತದೆ, ಪರೋಕ್ಷವಾಗಿಯೂ ಲಾಭ ಆಗ್ತದೆ. ಹಾಗೆ ಅಬಕಾರಿ ಶುಲ್ಕವನ್ನ ಅಂದ್ರೆ ಇನ್ನು ಡ್ಯೂಟಿಯನ್ನ ಜಾಸ್ತಿ ಮಾಡಬಾರದು ಎನ್ನುವುದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ. ಈಗಾಗಲೇ ರೇಟ್ ಜಾಸ್ತಿ ಆಗಿದೆ. ರೇಟ್ ಜಾಸ್ತಿ ಆದದರಿಂದ ಗೋವಾದ ಮಾಲು, ಬೇರೆ ಬೇರೆ ಡೂಪ್ಲಿಕೇಟ್ ಮಾಲುಗಳು ಮಾರ್ಕೆಟ್ನಲ್ಲಿ ಬರ್ತಾ ಇವೆ. ಆದ್ರಿಂದ ನೀವು ಇದನ್ನ ಮಾಡಬಾರದು ಅನ್ನೋದು ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ. ಇನ್ನು ಸನ್ನದು ಶುಲ್ಕ, ಲೈಸೆನ್ಸ್ ಶುಲ್ಕವನ್ನ ಜಾಸ್ತಿ ಮಾಡಬಾರದು ಅಂತ ಹೇಳಿದ್ದೇವೆ. ಆದರೂ ಕೂಡ ಒಂದು ಇಪ್ಪತ್ತು ಪರ್ಸೆಂಟ್ ಏರಿಸುವ ಲಕ್ಷಣಗಳು ಕಾಣ್ತಾ ಇದೆ. ಟ್ವೆಂಟಿ ಪರ್ಸೆಂಟ್ ಲೈಸೆನ್ಸ್ ಫೀಸ್ ಏರಿಸಬಹುದು ಅಥವಾ ಏರಿಸದೇ ಇರಬಹುದು. ಬಟ್ ನಿಮ್ಗೆ ಅದಕ್ಕೊಂದು ಸೂಚನೆಯನ್ನ ಹೇಳ್ತಾ ಇದ್ದೇನೆ ನಾನು. ಯಾಕೆಂತ ಹೇಳಿದ್ರೆ, ನಾವು ಅವ್ರ ಹತ್ರ ಹೇಳೋದು ಯಾಕೆಂತ ಹೇಳಿದ್ರೆ, ಈ ಇತ್ತೀಚಿನ ವರ್ಷಗಳಲ್ಲಿ ಸನ್ನದುಗಳ ಸಂಖ್ಯೆ ಜಾಸ್ತಿ ಆಗಿದೆ. ಈ ಸಿ ಎಲ್ ಸೆವೆನ್ಗಳ ಹಾವಳಿಯಿಂದ ಸನ್ನದುಗಳ ಸಂಖ್ಯೆ ಜಾಸ್ತಿ ಆಗಿದೆ. ಇದರಿಂದ ಮಾರಾಟ ಜಾಸ್ತಿ ಆಗಿಲ್ಲ, ಸಂಖ್ಯೆ ಜಾಸ್ತಿ ಆದದ್ದು ಏನು ಮಾರಾಟ ಆಗ್ತಾ ಇದೆ ಅದೇ ಸ್ಪ್ರೆಡ್ ಔಟ್ ಆಗಿದೆ ಬಿಟ್ರೆ ಇದು ಜಾಸ್ತಿ ಆಗಿಲ್ಲ. ಆದ್ದರಿಂದ ಇದನ್ನ ಸನ್ನದು ಶುಲ್ಕಗಳನ್ನ ಜಾಸ್ತಿ ಮಾಡಬಾರದು ಅಂತೇಳಿ ಹೇಳಿದ್ದೇವೆ. ಇನ್ನೊಂದು, ಸನ್ನದುಗಳನ್ನ ಏಲಂ ಮಾಡುವ ಸುದ್ದಿ ಇದರಲ್ಲಿ ಬರ್ತಾ ಇದೆ. ಸರ್ಕಾರ ಮಟ್ಟದಲ್ಲೂ ಆ ಪ್ರಕ್ರಿಯೆ ನಡೀತಾ ಇದೆ. ಏಲಂ ಅಂತೂ ಖಂಡಿತ ಮಾಡಬಾರದು. ಯಾವುದೇ ಸನ್ನದು, ಎಂ ಎಸ್ ಐ ಎಲ್ ಸನ್ನದುಗಳಿದ್ರು ಅಥವಾ ಇದನ್ನಿದ್ರು ಕೂಡ ಯಾವುದು ನವೀಕರಣ ಆಗದೆ ಬಾಕಿ ಉಳಿದಿರುವ ಸನ್ನದುಗಳಂತೇಳಿ ಹೇಳ್ತಾರೆ. ಬಟ್ ನವೀಕರಣ ಆಗದೆ ಬಾಕಿ ಉಳಿದಿರುವ ಸನ್ನದುಗಳು ನಮ್ಮ ತಿಳುವಳಿಕೆ ಪ್ರಕಾರ ಇಲ್ಲ, ನಮ್ಮ ಮಾಹಿತಿ ಪ್ರಕಾರ ಇಲ್ಲ. ಅದನ್ನು ಕೂಡ ನಾವು ಏಲಂ ಮಾಡಬಾರದು ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದೇವೆ. ರಾಜ್ಯದ ಎಲ್ಲ ವರ್ಗದ ಸನ್ನದುದಾರರ ಬಗ್ಗೆ, ಅವರ ಬೇಡಿಕೆಗಳ ಬಗ್ಗೆ, ಅವರ ಸಮಸ್ಯೆಗಳ ಬಗ್ಗೆ ಬಹಳಷ್ಟು ಸಮಯದಿಂದ ಹೋರಾಟಗಳನ್ನು ಮಾಡಿಕೊಂಡು ಬರ್ತಾ ಇದ್ದೆವು. ನವೆಂಬರ್ ಹತ್ತೊಂಬತ್ತನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಯವರು ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿ ನಿಮ್ಮ ಬೇಡಿಕೆಗಳನ್ನು ನಾನು ಖಂಡಿತವಾಗಿ ಈ ಬಾರಿ ಸಹಾನುಭೂತಿಯಿಂದ ಪರಿಶೀಲಿಸಿ ಎಷ್ಟು ಸಾಧ್ಯ ಅಷ್ಟು ಬೇಡಿಕೆಗಳನ್ನು ಈಡೇರಿಸ್ತೇನೆ ಎನ್ನುವ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದರು. ಆದರೆ ಈ ದಿನಾಂಕದ ತನಕ ಯಾವುದೇ ಬೇಡಿಕೆಗಳ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಿಲ್ಲ. ಬದಲು ಮದ್ಯದ ದರ ಪುನಃ ಏರ್ತದೆ ಎನ್ನುವ ಒಂದು ಸುದ್ದಿ ಬರ್ತಾ ಇದೆ. ಸನ್ನದ ಶುಲ್ಕ ಏರಿಸ್ತೀವಿ ಅನ್ನುವ ಒಂದು ಸುದ್ದಿ ಬರ್ತಾ ಇದೆ. ಆಕ್ಷನ್ ಮಾಡ್ತೀವಿ ಸನ್ನದುಗಳನ್ನ ಅನ್ನುವ ಒಂದು ಸುದ್ದಿ ಬರ್ತಾ ಇದೆ. ಇದೆಲ್ಲದರ ವಿರುದ್ಧ ಮತ್ತು ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸಲು ಇಂದು ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲೂ ಕೂಡ ನಾವೊಂದು ಪ್ರತಿಭಟನೆಯನ್ನ, ಒಂದು ಗಂಟೆಯ ಸಾಂಕೇತಿಕ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ಮೂವತ್ತು ಜಿಲ್ಲೆಯಲ್ಲೂ ಕೂಡ ಇದು ನಡೀತಾ ಇದೆ. ಒಂದು ವೇಳೆ ಇದೇ ಕೂಡಲೇ ಒಂದು ಸರ್ಕಾರ ತೀರ್ಮಾನವನ್ನು ತೆಗೆದುಕೊಂಡು ನಮ್ಮ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಮತ್ತೆ ಉದ್ಭವಿಸಿರುವ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳದೇ ಇದ್ದಲ್ಲಿ ಮಂಗಳವಾರ ದಿವಸ ನಾವು ಇನ್ನೊಂದು ರಾಜ್ಯದ ಮೀಟಿಂಗನ್ನು ಮಾಡಿ ದ ದೊಡ್ಡ ಮಟ್ಟದಲ್ಲಿ ಬಹಿರಂಗ ಹೋರಾಟಕ್ಕೆ ಅಣಿಯಾಗ್ತೀವಿ ಎನ್ನುವ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಏನಾದ್ರು ಬೇಡಿಕೆ.
ಹತ್ತು ಪರ್ಸೆಂಟ್ ಮಾರ್ಜಿನ್ ಕೊಡ್ತಾರೆ. ಈ ಹತ್ತು ಪರ್ಸೆಂಟ್ ಮಾರ್ಜಿನ್ನಲ್ಲಿ ನಮಗೆ ವ್ಯವಹಾರವನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ತ್ರಿಶಂಕು ಸ್ವರ್ಗ ಆಗಿದೆ ನಮಗೆ. ಇನ್ನೊಂದು ಸಿ ಎಲ್ ಟೂಗಳಲ್ಲಿ ಕುಡಿಲಿಕ್ಕೆ ನಮಗೆ ಅವಕಾಶವನ್ನು ಕೊಡಬೇಕು. ಸನ್ನದುಗಳನ್ನು ಆಕ್ಷನ್ ಮಾಡುವಂಥ ಪ್ರಕ್ರಿಯೆಯನ್ನು ಕೈ ಬಿಡಬೇಕು. ಮದ್ಯದ ದರಗಳನ್ನು ಏರಿಸಲೇಬಾರದು. ಈಗಾಗಲೇ ಗ್ರಾಹಕ ನಮಗೆ ಬೈತಾ ಇದ್ದಾನೆ, ಸರ್ಕಾರಕ್ಕಲ್ಲ. ಗ್ರಾಹಕ ನಮಗೆ ಬೈತಾನೆ. ಹಾಗೆ ಇನ್ನೂ ಹಲವಾರು ಬೇಡಿಕೆಗಳಿವೆ. ಸಿ ಎಲ್ ನೈನ್ನಲ್ಲಿ ಪಾರ್ಸೆಲ್ ಕೊಡಬೇಕು, ಇಂಥ ಹಲವಾರು ಬೇಡಿಕೆಗಳಿವೆ. ಕೆಲವು ಕಾನೂನು ತಿದ್ದುಪಡಿಗಳಿಗೆ ಕೂಡ ನಾವು ಅದನ್ನು ಕೊಟ್ಟಿದ್ದೇವೆ. ಈ ಬೇಡಿಕೆಗಳನ್ನು ಸರ್ಕಾರ ಕೂಡಲೇ ಈಡೇರಿಸಬೇಕು ಎನ್ನುವ ವಿನಂತಿಯನ್ನು ಈ ಮೂಲಕ ನಿಮ್ಮಲ್ಲಿ ಮಾಡಿಕೊಡ್ತಾ ಇದ್ದೇವೆ.